ನಮಸ್ಕಾರ ಸ್ನೇಹಿತರೆ, ಯಾವುದು ಆಗ್ಬಾರ್ದು ಅಂತ ಪಾಕಿಸ್ತಾನ ಅನ್ಕೊಂಡಿತ್ತೋ ಅದೇ ಆಗೋಗಿದೆ. ಮುಲ್ಲಾ ಮುನೀರ್ಗೆ ಗೊತ್ತಾಗೋಗಿದೆ, ಮೋದಿ ಇಷ್ಟರಲ್ಲೇ ಆಪರೇಷನ್ ಸಿಂಧೂರ್ ಪಾರ್ಟ್ 2 ಮಾಡ್ತಾ ಇದ್ದಾರೆ, ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಸಮಯ ನೋಡಿ, ಆ ಕಡೆ ಬಲೂಚಿಸ್ತಾನದವರು ಬಾರಿಸ್ತಾ ಇದ್ದಾರೆ, ಈ ಕಡೆ ತಾಲಿಬಾನಿಗಳು ಅಫ್ಘಾನಿಸ್ತಾನದಲ್ಲಿ ಬಾರಿಸ್ತಾ ಇದ್ದಾರೆ ಪಾಕಿಸ್ತಾನಕ್ಕೆ. ಇನ್ನೊಂದ್ ಕಡೆ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಅನ್ರೆಸ್ಟ್ ಇದೆ. ಇದೇ ಸರಿಯಾದ ಸಮಯ, ಇದೇ ಸುಸಮಯ ಭಾರತಕ್ಕೆ ಪಾಕಿಸ್ತಾನದ ವಿರುದ್ಧ ಕಠಿಣಾತಿ ಕಠಿಣ ಆಕ್ಷನ್ ಮಾಡೋದಿಕ್ಕೆ. ಈ ಎಲ್ಲವನ್ನು ಗ್ರಹಿಸೇ ಮುಲ್ಲಾ ಮುನೀರು ಈಗ ಪಾಕಿಸ್ತಾನದಲ್ಲಿ ಎಮರ್ಜೆನ್ಸಿ ಮೀಟಿಂಗ್ ಮಾಡಿರೋದು. ನಂಬರ್ 1 ಆರ್ಮಿ ನಮ್ದು, ನಂಬರ್ 1 ಆರ್ಮಿ ಅಂತ ಹೇಳ್ತಾರೆ ಪಾಕಿಸ್ತಾನದವರು. ಇದೇ ನಂಬರ್ 1 ಆರ್ಮಿಯ ಪ್ಯಾಂಟ್ ಬಿಚ್ಚಿ ಬಾರಿಸಿ ಓಡಿಸಿದೆ ಅಫ್ಘಾನಿಸ್ತಾನದ ತಾಲಿಬಾನಿಗಳು. ಸುಮಾರು 300 ಜನ ಪಾಕಿಸ್ತಾನದ ಸೈನಿಕರ ಎಡೆಮುರಿಗೆ ಕಟ್ಟಿರೋದು, ಅಂದ್ರೆ ಹತ್ಯೆ ಮಾಡಿರೋದು ಅಫ್ಘಾನಿಸ್ತಾನದ ತಾಲಿಬಾನಿಗಳು. ಮುನೀರ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಗುಪ್ತಚರ ಇಲಾಖೆ ISI ಏಜೆಂಟ್ಗಳಿಗೆ ಕ್ಲಾಸ್ ತೆಗೆದುಕೊಳ್ಳಲಾಗ್ತಾ ಇದೆ. ಒಂದ್ ಕಡೆ ಅಫ್ಘಾನಿಸ್ತಾನ, ಇನ್ನೊಂದ್ ಕಡೆ BLA, ಮತ್ತೊಂದ್ ಕಡೆ ಪಾಕ್ ಆಕ್ರಮಿತ ಕಾಶ್ಮೀರ. ಎಲ್ಲ ಕಡೆಯಿಂದ ಪಾಕಿಸ್ತಾನಕ್ಕೆ ಬ್ಲೀಡಿಂಗ್ ಆಗ್ತಾ ಇದೆ. ಹಾಗಾದ್ರೆ ISI ಏನ್ ಮಾಡ್ತಾ ಇದೆ, ಗುಪ್ತಚರ ಇಲಾಖೆ ಏನ್ ಮಾಡ್ತಾ ಇದೆ, ನೀವೇನು ಗೆಣಸ್ ಕೆರಿತಾ ಇದ್ದೀರಾ ಅಂತ ಮುಲ್ಲಾ ಮುನೀರು ಕ್ಲಾಸ್ ತೆಗೆದುಕೊಂಡಿರೋದು ಗುಪ್ತಚರ ಇಲಾಖೆ ISIಗೆ. ಅದು ಇದೆಲ್ಲ ಯಾವಾಗಾಗಿರೋದು? ಮೋದಿ ಇಷ್ಟರಲ್ಲೇ ಆಪರೇಷನ್ ಸಿಂಧೂರ ಪಾರ್ಟ್ 2 ಮಾಡ್ತಾ ಇದ್ದಾರೆ, ಪಾಕಿಸ್ತಾನದ ಮೇಲೆ ಮತ್ತೊಂದು ಅಟ್ಯಾಕ್ ಆಗ್ತಾ ಇದೆ ಅನ್ನುವ ಸುದ್ದಿ ಗೊತ್ತಾಗಿ. ಇದೇಗಾಗೋದಿಕ್ಕೆ ಸಾಧ್ಯ? ನನಗೆ ವಿಷಯಗಳು ಗೊತ್ತಾಗ್ತಾ ಇದಾವೆ, ಗುಪ್ತಚರ ಇಲಾಖೆ ಆಗಿರುವ ISIಗೆ ಯಾಕೆ ಗೊತ್ತಾಗ್ತಾ ಇಲ್ಲ ಅಂತ ಉಗ್ರ ಪ್ರತಾಪ ತೋರ್ತಾ ಇರೋದು ISI ಮೇಲೆ ಮುನೀರು. ಸುಮಾರು 300 ಜನ ಪಾಕಿಸ್ತಾನಿ ಸೈನಿಕರ ರುಂಡ ಚೆಂಡಾಡಿರೋದು ತಾಲಿಬಾನಿಗಳು. ಅವ್ರಿಗೇನು ಡಿಫ್ರೆನ್ಸ್ ಆಗೋದಿಲ್ಲ ಬಿಡಿ, ಸಿಕ್ಕಾಪಟ್ಟೆ ಜನಸಂಖ್ಯೆ ಇದೆ. ಡಿಫ್ರೆನ್ಸ್ ಏನಪ್ಪಾ ಅಂದ್ರೆ, ಈ ಬಾರಿ ಇವರನ್ನೆಲ್ಲ ಯಮಪುರಿಗೆ ಅಟ್ಟಿರೋದು ಭಾರತದ ಸೇನೆ ಅಲ್ಲ, ತಾಲಿಬಾನಿಗಳು. ಇವರು ಯಾವ ತಾಲಿಬಾನಿಗಳನ್ನ ಸಾಕಿ ಸಲಹಿದ್ರು, ಯಾವ ತಾಲಿಬಾನಿಗಳನ್ನ ಭಾರತದ ವಿರುದ್ಧ ಎತ್ತಿ ಕಟ್ಟೋದಕ್ಕೆ ಪ್ರಯತ್ನ ಮಾಡಿದ್ರು, ಅದೇ ತಾಲಿಬಾನಿಗಳು ಈಗ ಪಾಕಿಸ್ತಾನದ ನಿದ್ದೆ ಕೆಡಿಸಿರೋದು, ಪಾಕ್ ವಿರುದ್ಧ ವಿಷ ಕಾರ್ತಾ ಇರೋದು. ಈಗ ಬರ್ತಾ ಇರೋ ಮಾಹಿತಿಗಳು, ತಾಲಿಬಾನ್ನ ಈ ಬರ್ಬರ ಅಟ್ಯಾಕ್ಗೆ ಪಾಕಿಸ್ತಾನದ ಗುಪ್ತಚರ ಇಲಾಖೆ ಇಂಟೆಲಿಜೆನ್ಸ್ ನ ಫೇಲ್ಯೂರ್ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಇದು ಇರೋದಾದ್ರೂ ಯಾಕೆ? ಗುಪ್ತಚರ ಇಲಾಖೆ ಪಾಕಿಸ್ತಾನದಲ್ಲಿ ಇದ್ದು ಸತ್ತಂತಾಗಿದೆ. ಒಂದೋ ಎರಡೋ ಇನ್ಸಿಡೆಂಟ್ ಆಗಿದ್ರೆ ಎಕ್ಸ್ಕ್ಯೂಸ್ ಕೊಡ್ಬೋದಾಗಿತ್ತು. ವಾರದ ಹಿಂದೆ ತಾಲಿಬಾನ್ ಅಟ್ಯಾಕ್ ಮಾಡ್ತು, 3 ದಿವಸ ಯುದ್ಧ ಆಯ್ತು, ISI ಸೆಕ್ಯೂರಿಟಿಗೆ ಇದರ ಒಂದು ಕ್ಲೂ ಸಹ ಸಿಗ್ಲಿಲ್ಲ. ಮೊನ್ನೆ ಸಹ ತಾಲಿಬಾನ್ ಎರಡನೇ ಬಾರಿಗೆ ಅಟ್ಯಾಕ್ ಮಾಡ್ತು, 8 ಗಂಟೆಗಳಲ್ಲಿ ಯುದ್ಧ ಕಂಪ್ಲೀಟ್ ಆಯ್ತು, ಆಗ್ಲೂ ISIಗೆ ಒಂದು ಕ್ಲೂ ಸಿಗ್ಲಿಲ್ಲ. ಬಲೂಚಿಸ್ತಾನಿಗಳಂತೂ ದಿನಂಪ್ರತಿ ಒಂದಲ್ಲ ಒಂದು ಕಡೆ ಪಾಕಿಸ್ತಾನಿ ಸೋಲ್ಜರ್ಸ್ ನ ಟಾರ್ಗೆಟ್ ಮಾಡಿ ಬಾಂಬ್ ಬ್ಲಾಸ್ಟ್ ಮಾಡ್ತಾ ಇದ್ದಾರೆ. ಅದರ ಯಾವ ಮಾಹಿತಿನೂ ಸಿಗ್ತಾ ಇಲ್ಲ ISIಗೆ. ಭಾರತದ ಕಡೆಯಿಂದಂತೂ ಒಂದು ಬಾರಿ ಏರ್ ಸ್ಟ್ರೈಕು, ಮತ್ತೊಂದು ಬಾರಿ ಸರ್ಜಿಕಲ್ ಸ್ಟ್ರೈಕು, ಮೂರನೇ ಬಾರಿ ಆಪರೇಷನ್ ಸಿಂಧೂರ ಸಕ್ಸಸ್ಫುಲಿ ಆಯ್ತು. ಕಿಂಚಿತ್ತು ಅನುಮಾನನು, ಕಿಂಚಿತ್ತು ಅಂಶಗಳು ISIಗೆ ಗೊತ್ತಾಗ್ಲಿಲ್ವಾ? ಇದರಿಂದ ಮುಲ್ಲಾ ಮುನೀರು ಸಂಪೂರ್ಣವಾಗಿ ಸ್ಥಿಮಿತವನ್ನೇ ಕಳ್ಕೊಂಡಿದ್ದಾನೆ. ಎಲ್ಲ ISI ಏಜೆಂಟ್ಗಳನ್ನ ಎಲ್ಲ ಆರ್ಮಿ ಜನರಲ್ಗಳನ್ನ ಒಂದು ರೂಮಲ್ಲಿ ಗುಡ್ಡೆ ಹಾಕಿ ಒಂದೇ ಕಣ್ಣಲ್ಲಿ ಅಳ್ತಾ ಒಬ್ಬೊಬ್ಬರ ಹೆಸರೇಳಿ ಉಗೀತಾ ಇದ್ದಾನೆ. ನಮ್ಮ ಮಾನ ಮರ್ಯಾದೆಯನ್ನ ಮೂರ್ ಕಾಸಿಗೆ ಹರಾಜಾಕ್ಬಿಟ್ರೆ ನೀವು ಗುಪ್ತಚರ ಇಲಾಖೆ ಅಂತ. ನೆನಪಿಡಿ, ಇದು ISI ಏಜೆಂಟ್ಗಳು ಮತ್ತು ಟಾಪ್ ಆರ್ಮಿ ಅಫಿಷಿಯಲ್ಗಳ ನಡುವೆ ನಡೆದಂತಹ ಎಮರ್ಜೆನ್ಸಿ ಮೀಟಿಂಗು. ಇದಾಗಿರೋದು ಪಾಕಿಸ್ತಾನದ ರಾವಲ್ಪಿಂಡಿ ನಗರದಲ್ಲಿ. ಸ್ನೇಹಿತರೆ, ನಾನು ನಿಮಗೆ ಪದೇ ಪದೇ ಹೇಳ್ತಾ ಇರ್ತೀನಿ, ಯಾರಾದ್ರೂ ಭಯೋತ್ಪಾದನೆಯನ್ನ ಪಾಲಿಸಿ ಪೋಷಿಸಿದ್ರೆ ಕೊನೆಗೆ ಅವರ ಅಂತ್ಯ ಅದರಿಂದನೇ ಆಗೋದು. ಮೊದಲೆಲ್ಲ ಭಾರತದ ಸರ್ಕಾರಗಳು ಪಾಕಿಸ್ತಾನ ತನ್ನ ಭಯೋತ್ಪಾದಕರ ಮೂಲಕ ಎಷ್ಟೇ ಬಾಂಬ್ ದಾಳಿ ಮಾಡಿ ನಮ್ಮ ಅಮಾಯಕರಿಗೆ ಎಷ್ಟೇ ಸಾವು ನೋವು ಮಾಡಿದ್ರೂ ಭಾರತ ಅದಕ್ಕೆ ಅದರ ಮೇಲೆ ಅಟ್ಯಾಕ್ ಮಾಡೋದಿರ್ಲಿ, ಕಠಿಣ ಶಬ್ದಗಳಿಂದ ನಿಂದಿಸುವ ಕೆಲಸನೂ ಮಾಡ್ತಾ ಇರಲಿಲ್ಲ. ಆದ್ರೆ ಈಗಿನ ಭಾರತ ಹಾಗಿಲ್ಲ. ಅನಾಮದಾಯಕ ಬಂದೂಕುದಾರಿಗಳು ಭಾರತದಲ್ಲಿ ಭಯೋತ್ಪಾದನೆ ಮಾಡಿರೋರು ಪಾಕಿಸ್ತಾನ ಅಲ್ಲ, ಕೆನಡಾ ಅಲ್ಲ, ಅಮೆರಿಕ ಅಲ್ಲ, ವಿಶ್ವದ ಯಾವುದೇ ಮೂಲೆಯಲ್ಲಿ ಅಡಗಿದ್ರು, ಎಲ್ಲೇ ಬಚ್ಚಿಟ್ಟುಕೊಂಡಿದ್ರು ಒಡೆದುರುಳಿಸ್ತಾ ಇದ್ದಾರೆ. ಇದೆಲ್ಲ ಸಾಧ್ಯವಾಗಿದ್ ಯಾವಾಗ? ಕಳೆದ 10ರಿಂದ 12 ವರ್ಷಗಳಲ್ಲಿ. ನೀವೇ ನೋಡಿ, ತಾಲಿಬಾನ್ ಸೃಷ್ಟಿ ಮಾಡಿದ್ಯಾರು? ಅಮೆರಿಕ ಮತ್ತು ಪಾಕಿಸ್ತಾನ. TTP ಸೃಷ್ಟಿ ಮಾಡಿದ್ಯಾರು? ಅದೇ ಪಾಕಿಸ್ತಾನ. ಅವರೇ ಸಾಕಿದ ಗಿಳಿ ಈಗ ಹದ್ದಾಗಿ ಕುಕ್ತಾ ಇದೆ ಅಷ್ಟೇ. ನೀವೇ ನೋಡಿ, ಎಷ್ಟರ ಮಟ್ಟಿಗೆ ಪಾಕಿಸ್ತಾನ ಆರ್ಮಿಯ ಸೈನಿಕರ ಪ್ಯಾಂಟ್ ಬಿಚ್ಚಿ ಥಳಿಸಿ ಕಳಿಸ್ತಾ ಇದ್ದಾರೆ ತಾಲಿಬಾನಿಗಳು. ಮೊನ್ನೆ ತಾನೇ ಸೌದಿ ಅರೇಬಿಯಾದ ಜೊತೆಗೆ ನ್ಯಾಟೋ ರೀತಿಯ ಅಗ್ರಿಮೆಂಟ್ ಮಾಡ್ಕೊಂಡಿತ್ತು ಪಾಕಿಸ್ತಾನ. ಅಂಗಲಾಚಿ ಬೇಡ್ಕೊಳ್ತು ಸೌದಿ ಅರೇಬಿಯಾಗೆ, ನಮಗೆ ಬಾರಿಸ್ತಾ ಇದೆ ತಾಲಿಬಾನು, ದಯಮಾಡಿ ನಮ್ಮ ಸಹಕಾರಕ್ಕೆ ಬನ್ನಿ ಅಂತ. ಸೌದಿ ಅರೇಬಿಯಾ ಸಹಾಯಕ್ಕೆ ಬಂತ? ISI ಏಜೆಂಟ್ಗಳಿಗೆ ಇಷ್ಟೆಲ್ಲ ಆಗ್ತಾ ಇದೆ ದೇಶದೊಳಗೆ ಮತ್ತು ದೇಶದ ಹೊರಗಿನಿಂದ. ಭಾರತ ತಾಲಿಬಾನಿಗಳು ಮತ್ತು ಅಫ್ಘಾನಿಸ್ತಾನದ ಜೊತೆಗೆ ಸೇರಿ ನಮ್ಮ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದೆ. ಇದ್ಯಾವುದರ ಸುಳಿವು ನಿಮ್ಗೆ ಗೊತ್ತಾಗ್ತಾ ಇಲ್ವಲ್ಲ ಯಾಕೆ ಅಂತ ಕ್ಲಾಸ್ ತೆಗೆದುಕೊಳ್ತಾ ಇದ್ದಾನೆ ಮುಲ್ಲಾ ಮುನೀರು. ಈತ ISIಗೆ ಇಷ್ಟೆಲ್ಲ ಪಾಠ ಮಾಡೋ ಬದಲು ತಾನೇನು ದೊಡ್ಡ ಸಾಚಾನ? ಅಮೆರಿಕದ ಟ್ರಂಪ್ ರ ಪಾದಾರವಿಂದಗಳಲ್ಲಿ ಎರಡೆರಡು ಬಾರಿ ಹೋಗಿ ಶರಣಾಗಿದ್ದು, ಊಟ, ಟಿಫನ್ನು, ಕಾಫಿ ಮಾಡ್ತಾ ವಾರಗಟ್ಟಲೆ ಅಮೆರಿಕದಲ್ಲೇ ಜಾಂಡ ಹೊಡಿದ್ದ ಈತ. ಇಂತಹ ಆರ್ಮಿ ಚೀಫ್ ತನ್ನ ಗುಪ್ತಚರ ಇಲಾಖೆಗೆ ಕೇಳ್ತಾನೆ, ಏನ್ ಮಾಡ್ತಾ ಇದ್ದೀರಾ ಅಂತ. ತಾನು ಮಾತ್ರ ವಿದೇಶಕ್ಕೆ ಹೋಗಿ ಸ್ವಚ್ಛಂದವಾಗಿ ಮಜಾ ಮಾಡಬಹುದು. ಇದೇ ಪಾಕಿಸ್ತಾನ ಏನ್ ಹೇಳಿತ್ತು ಚೀನಾಗೆ? ಅಲ್ಲಾ ಹೆಸರೇಳಿ ನಾವು ಸಾಯುವವರೆಗೂ ನಿಮ್ಮ ಜೊತೆಗೆ ಇರ್ತೇವೆ ಅನ್ನೋ ಮಾತು ಕೊಟ್ಟಿತ್ತು ಚೀನಾಗೆ. ಆದ್ರೆ ಮಾಡಿದ್ದೇನು? ಆ ಕಡೆ ಅಮೆರಿಕ ಎಂಜಲುಗಾಸು ಎಸಿತಾ ಇದ್ದಂತೆ, ಬಿಡಿಗಾಸು ಎಸಿತಾ ಇದ್ದಂತೆ ಸೂಟ್ ಕೇಸ್ ಇಟ್ಕೊಂಡು ಮುಲ್ಲಾ ಮುನೀರ್ ಮತ್ತು ಶಾಬಾಜ್ ಶರೀಫ್ ಅಮೆರಿಕ ತಲುಪಿದ್ರು. ಟ್ರಂಪ್ ರ ವೈಟ್ ಹೌಸ್ ಹೋಗಿ ಒಪ್ಪಂದ ಮಾಡ್ಕೊಂಡ್ ಬಂದಿದ್ದಾರೆ, ನಮ್ಮಲ್ಲಿರುವ ರೇರ್ ಅರ್ತ್ ಎಲಿಮೆಂಟ್ಸ್ ನ ಬಂದು ಅಗೆದು ಬಗೆದು ತೆಗೆದುಕೊಂಡು ಹೋಗಿ ಅಂತ. ನಿಮ್ಮ ಸಿಪೆಕ್ ಪ್ರಾಜೆಕ್ಟ್ಗೆ ದುಡ್ಡು ಹಾಕಿದ್ದು ನಾವು, ನಿಮ್ಮ ದೇಶದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಇರೋರು ನಾವು, ಆದ್ರೆ ನಿಮ್ಮಲ್ಲಿರೋ ರಿಸೋರ್ಸ್ ನ ಅಮೆರಿಕಕ್ಕೆ ಕೊಡ್ತೀರಾ? ಈ ಪಾಪಿ ಪಾಕಿಸ್ತಾನದ ಇಬ್ಬಂಗಿ ನೀತಿ ಚೀನಾಗೂ ಈಗ ನಿಧಾನವಾಗಿ ಅರ್ಥ ಆಗ್ತಾ ಇದೆ. ಭಾರತದ ಬಿಗ್ಗೆಸ್ಟ್ ಸಕ್ಸಸ್ ಏನಪ್ಪಾ ಅಫ್ಘಾನಿಸ್ತಾನ, ಪಾಕಿಸ್ತಾನ ಮತ್ತು ಭಾರತದ ವಿಚಾರದಲ್ಲಿ ಅಂದ್ರೆ, ಮೊನ್ನೆ ತಾನೇ ಭಾರತಕ್ಕೆ ಬಂದಿದ್ದ ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವ ಒಂದು ಬಿಗ್ ಅಂಡ್ ಬೋಲ್ಡ್ ಸ್ಟೇಟ್ಮೆಂಟ್ ಕೊಟ್ಟಿದ್ದು, ಈಗಿನ ಪಾಕ್ ಆಕ್ರಮಿತ ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ ಅಂತ. ಭಾರತದ ಕೈವಶ ಆಗಬೇಕು, ನಾವು ಭಾರತದೊಂದಿಗೆ ಗಡಿ ಹಂಚಿಕೊಳ್ಳೋದಿಕ್ಕೆ ಇಷ್ಟಪಡ್ತೇವೆ ಅಂದಿರೋದು ಅಫ್ಘಾನಿಸ್ತಾನ.
ಇದರಿಂದ ಮುನೀರ್ ಫ್ರಸ್ಟ್ರೇಷನ್ ಒಳಗಾಗುವಂತಾಗಿದೆ. ಹಾಲು ಕುಡಿದ ಮಕ್ಕಳೇ ಬದುಕಲ್ಲ, ಟೆರರಿಸ್ಟ್ ಗಳನ್ನ ಸಾಕಿ ಸಲಹಿ ವಿಷ ಕುಡಿದಿರೋರು ಇವರು ಬದುಕ್ತಾರಾ? ಅಕ್ಷರಶಃ ಈಗ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಗೃಹ ಯುದ್ಧ ಶುರುವಾಗಿದೆ. ಪಾಕಿಸ್ತಾನದ ಒಂದೊಂದೇ ರಾಜ್ಯಗಳಲ್ಲಿ ಯಾವಾಗ ಬೇಕಾದ್ರೂ ಇದು ಹರಡಬಹುದು. ಭಾರತವಂತೂ ಪಾಕಿಸ್ತಾನದಲ್ಲಿ ನಡೀತಾ ಇರುವ ಎಲ್ಲ ಇಂಟರ್ನಲ್ ಕಾನ್ಫ್ಲಿಕ್ಟ್ಸು, ದೊಂಬಿ ನಾಟಕಗಳನ್ನ ಮನೋರಂಜನೆಯ ರೀತಿ ನೋಡಿ ಮಜಾ ಮಾಡ್ತಾ ಇದೆ. ರಕ್ತ ಪಿಪಾಸಿಗಳ ಅಂತ್ಯ ಹೀಗೆ ಆಗ್ಬೇಕು. ಪಿಒಕೆ ತನ್ನಷ್ಟಕ್ಕೆ ತಾನೇ ಭಾರತದ ಪಾಳೆಯಕ್ಕೆ ಸೇರಿಬಿಡುತ್ತೆ. ನಾವು ಯುದ್ಧ ಮಾಡುವ ಅವಶ್ಯಕತೆ ಇದೆ ಅಂತ ಅನ್ಸೋದೇ ಇಲ್ಲ. ಇಷ್ಟು ದಿವಸ ಏನಿತ್ತು, ಭಾರತಕ್ಕೆ ಭಯ ಇತ್ತು ಎಲ್ಲೋ ಒಂದ್ ಕಡೆ. ಪಾಕಿಸ್ತಾನ ನ್ಯೂಕ್ಲಿಯರ್ ಪವರ್ ನೇಷನ್ನು, ಅಣುಶಕ್ತಿ ಹೊಂದಿರತಕ್ಕಂತಹ ದೇಶ, ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡೋದು? ಯಾವಾಗ ಸರ್ಕಾರ ಬದಲಾಯಿತೋ ಆಲೋಚನೆ ಸಹ ಬದಲಾಯಿತು. ಬಲಿಷ್ಠ ನಾಯಕತ್ವ ಇದ್ರೆ ಏನ್ ಬೇಕಾದ್ರೂ ಮಾಡಬಹುದು. ಒಂದು ಬಾರಿ ಏರ್ ಸ್ಟ್ರೈಕು, ಮತ್ತೊಂದು ಬಾರಿ ಸರ್ಜಿಕಲ್ ಸ್ಟ್ರೈಕು, ಮೂರನೇ ಬಾರಿ ಆಪರೇಷನ್ ಸಿಂಧೂರ. ಅಣುಶಕ್ತಿ ಇರುವ ಅದೇ ಪಾಕಿಸ್ತಾನದ ಮೇಲೆ ಭಾರತ ಮಾಡಿದ್ದು. ಈಗ ಪಾಕಿಸ್ತಾನ ತನ್ನ ಅಣುಶಕ್ತಿ ಹೆಸರನ್ನು ಎತ್ತೋದಕ್ಕೆ ಹಿಂದೆ ಮುಂದೆ ನೋಡುತ್ತೆ. ಏನೂ ಉಪಯೋಗ ಇಲ್ಲ. ಇದು ಇನ್ನು ಬ್ರಹ್ಮಾಸ್ತ್ರವಾಗಿ ಉಳಿದಿಲ್ಲ ಅನ್ನೋದು ಪಾಕಿಸ್ತಾನಕ್ಕೂ ಕನ್ಫರ್ಮ್ ಆಗೋಗಿದೆ. ಯಾಕಂದ್ರೆ ಅವರಿಗೆ ಗೊತ್ತು, ಮೇಲಿರೋದು ಮೋದಿ. ಸ್ವಲ್ಪ ಹುಚ್ಚಾಟ ಆಡೋದಕ್ಕೆ ಪ್ರಯತ್ನ ಮಾಡಿದ್ರು ನಟ್ಟು ಬೋಲ್ಟು ಟೈಟ್ ಮಾಡಿಬಿಡ್ತಾರೆ. ವಿಶ್ವ ಭೂಪಟದಿಂದನೇ ಪಾಕಿಸ್ತಾನವನ್ನೇ ಗಾಯಬ್ ಮಾಡಿಬಿಡ್ತಾರೆ. ಸ್ನೇಹಿತರೆ, ಈ ಪಾಕಿಸ್ತಾನ ಅನ್ನೋದು ರಕ್ತ ಬೀಜಾಸುರನ ಸಂತತಿ ಇದ್ದಾಗೆ. ಎಲ್ಲಿಯವರೆಗೂ ನಾವು ಇದನ್ನ ನಾಲ್ಕೈದು ಭಾಗ ಮಾಡೋದಿಲ್ವೋ ಅಲ್ಲಿಯವರೆಗೂ ಈ ರಿಸ್ಕ್ ತಪ್ಪಿದ್ದಲ್ಲ. ಚೈನಾ ಸಹ ಮೊದಲಿನ ರೀತಿ ಶಕ್ತಿಶಾಲಿಯಾಗಿ ಉಳಿದಿಲ್ಲ. ಪಾಪಿ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡೋದಕ್ಕೆ ನವೆಂಬರ್ 1ರಿಂದ 100% ಟ್ಯಾರಿಫ್ ಬೇರೆ ಹಾಕಿದೆ ಅಮೆರಿಕ ಚೈನಾದ ಮೇಲೆ. ಅರ್ಥವ್ಯವಸ್ಥೆ ಹಳ್ಳ ಹಿಡಿದೋಗಿದೆ. ಭಾರತದ ಜೊತೆಗೆ ವ್ಯಾಪಾರಕ್ಕಾಗಿ ಹಪಹಪಿಸ್ತಾ ಇದೆ. ಈ ಸಂದರ್ಭದಲ್ಲಿ ನಾವು ಪಿಒಕೆ ವಶಪಡಿಸಿಕೊಳ್ಳೋದಕ್ಕೆ ಮುಂದಾಗಿದ್ದೇ ಆದ್ರೆ ಚೈನಾ ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಏನು ಅಬ್ಬಬ್ಬ ಅಂದ್ರೆ ಸ್ಯಾಟಲೈಟ್ ಇಮೇಜ್ ಗಳನ್ನ ಕೊಟ್ಟು ಭಾರತದ ವಿರುದ್ಧ ಪಾಕಿಸ್ತಾನಕ್ಕೆ ಸಹಾಯ ಮಾಡಬಹುದು ಅಷ್ಟೇ. ಯಾಕಂದ್ರೆ ಅವರೇ ಕೊಟ್ಟಂತಹ HQ-9 air defence system ಏನಾಯ್ತು? ಅವರೇ ಕೊಟ್ಟಂತಹ PL-15E ಅನ್ನುವ ಬಲಿಷ್ಠ ಮಿಸೈಲ್ ಏನಾಯ್ತು? ಭಾರತ ಆಕಾಶದಲ್ಲಿ ಒಡೆದುರುಳಿಸ್ತು. ಹಾಗಾಗಿ ಇದ್ಯಾವುದು ಭಾರತದ ಮೇಲೆ ಇಂಪ್ಯಾಕ್ಟ್ ಆಗೋದೇ ಇಲ್ಲ. ಪಿಒಕೆ ವಶಪಡಿಸಿಕೊಳ್ಳೋದಕ್ಕೆ ಆಪರೇಷನ್ ಸಿಂಧೂರ ಪಾರ್ಟ್ 2 ಇಷ್ಟರಲ್ಲೇ ಆಗೇ ಆಗುತ್ತೆ. Just wait and watch. ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.